ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ನೋಡಿ, ಇವತ್ತೊಂದು ತುಂಬ ರುಚಿಯಾಗಿರೋಂಥ ಒಂದು ಗೊಜ್ಜು ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಮಗೆ ಜ್ವರ ಆ ಥರ ಬಂದಾಗ, ಬಾಯಿ ಕೆಟ್ಟಾಗ ನಮಗೇನಾದರೂ ಖಾರವಾಗಿ ತಿನ್ನಬೇಕು ಅನಿಸ್ತಾ ಇರುತ್ತೆ ಬಾಯಿಗೆ ಕಮ್ಮಗೆ. ಅಂಥ ಟೈಮಲ್ಲಿ ಈ ಥರ ಗೊಜ್ಜು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಚಪಾತಿಗೆ ಮತ್ತು ಅನ್ನಕ್ಕೆ ಎಲ್ಲ ಅಷ್ಟೇ, ಮುದ್ದೆನೂ ತಿನ್ಬೋದು, ಅಷ್ಟು ರುಚಿ ಇರುತ್ತೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಸ್ಟವ್ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಿಡಿಯುತ್ತೆ. ಇದಕ್ಕೇನು ನೀರಿನಂಶ ಇರಲ್ಲ, ಬರೀ ಎಣ್ಣೆನಲ್ಲೇ ಮಾಡೋದ್ರಿಂದ. ನೋಡಿ, ಎಣ್ಣೆ ಕಾದ ನಂತರ ಸ್ವಲ್ಪ ಸಾಸಿವೆ. ನೋಡಿ, ಸಾಸಿವೆ ಚಿಟಪಟ ಅಂದ ನಂತರ ಈರುಳ್ಳಿ, ನಾನಿಲ್ಲಿ ಸ್ವಲ್ಪ ದಪ್ಪ ಸೈಜ್ದು ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಇದಕ್ಕೆಲ್ಲ ಈರುಳ್ಳಿ ಎಲ್ಲ ಸ್ವಲ್ಪ ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕರಿಬೇವು. ಈ ರೀತಿ ಟೊಮೊಟೊ ಗೊಜ್ಜು ನೀವು ಒಂದು ಬಾರಿ ಮಾಡಿದ್ರೆ ಪದೇ ಪದೇ ಮಾಡ್ತೀರಾ, ಅಷ್ಟು ರುಚಿ ಇರುತ್ತೆ. ನೋಡಿ, ಇಲ್ಲಿ ನಾನಿಲ್ಲಿ ಐದು ಟೊಮೊಟೊ ತೊಗೊಂಡಿದ್ದೀನಿ. ಇದಕ್ಕೆ ಜಾಮೂನ್ ಟೊಮೊಟೊ ತೊಗೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು, ಹುಳಿ ಅಂಶ ಇರಲ್ಲ ಜಾಸ್ತಿ. ಅಕಸ್ಮಾತ್ ಜಾಮೂನ್ ಟೊಮೊಟೊ ನಮ್ಗೆ ಸಿಗಲಿಲ್ಲ ಅಂದರೆ ನಾವು ಹುಳಿ ಟೊಮೊಟೊ ತೊಗೊಂಡಾಗ ಒಳಗಡೆ ಇರೋ ಪಲ್ಪೆಲ್ಲ ತೆಗೆದ್ಬಿಡ್ಬೇಕು. ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಟೊಮೊಟೊ ಹಾಕಿದ ತಕ್ಷಣವೇ ಉಪ್ಪು ಹಾಕ್ಬಿಡ್ಬೇಕು. ಅದು ನೀರಿನಂಶ ಎಲ್ಲ ಬಿಟ್ಕೊಂಡು ಚೆನ್ನಾಗಿ ಮೆತ್ತಗಾಗುತ್ತೆ, ಬೇಗ ಆಗುತ್ತೆ. ಈಗ ಒಂದು ತಟ್ಟೆ ಮುಚ್ಚಿ ಒಂದು ಎರಡು ನಿಮಿಷ ಬಿಡಿ. ನೋಡಿ, ನೀರಿನಂಶ ಎಲ್ಲ ಇಂಗುತ್ತೆ. ಈ ಥರ ಎಲ್ಲ ನೀರು ಬಿಟ್ಕೊಂಡಾಗ ಸಾಫ್ಟಾಗಿರುತ್ತೆ. ನೋಡಿ, ಈಗ ಇದಕ್ಕೆ ನೋಡಿ ಅಚ್ಚ ಖಾರದ ಪುಡಿ ಒಂದು ಚಮಚ, ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ಬೇಕು. ಮತ್ತು ಸಾಂಬಾರು ಪೌಡ್ರು, ನಾವೇನು ಮನೇಲಿ ಬೇಳೆ ಸಾರು ಮಾಡ್ತೀವಲ್ವ ಆ ಸಾಂಬಾರು ಪೌಡ್ರು. ಬರೀ ಸಾಂಬಾರು ಪೌಡ್ರೆ ಹಾಕ್ಬೋದು, ಅಂದರೆ ಇಷ್ಟು ರುಚಿ ಬರಲ್ಲ, ಅದೊಂಥರ ಸ್ವಲ್ಪ ಕಹಿ ಥರ ಬಂದ್ಬಿಡುತ್ತೆ. ಅಚ್ಚ ಖಾರದ ಪುಡಿ ಸ್ವಲ್ಪ ಎರಡು ಈಕ್ವಲಾಗಿ ಹಾಕಿದ್ರೆ ತುಂಬಾ ರುಚಿ ಇರುತ್ತೆ. ಇದು ತುಂಬ ಎಣ್ಣೆ ಸ್ವಲ್ಪ ಜಾಸ್ತಿ ಎಳೆಯುತ್ತೆ, ನೀರು ಹಾಕ್ಬಾರ್ದು, ನೀರು ಹಾಕಿದ್ರೆ ಅಷ್ಟು ಟೇಸ್ಟ್ ಬರಲ್ಲ. ನೋಡಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಳ ಬಿಡಬೇಕು ಚೆನ್ನಾಗಿ, ನೀರಿನಂಶ ಎಲ್ಲ ಹಿಂಗಿ ಎಣ್ಣೆ ಸುತ್ತ ನೋಡಿ ಈ ಥರ ಎಣ್ಣೆ ಬಿಟ್ಕೊಳ್ಬೇಕು, ಆವಾಗೇ ಅದು ರುಚಿ ಚೆನ್ನಾಗಿರುತ್ತೆ. ನೀವು ಮಾಡಿಟ್ಕೊಂಡು ಎರಡರಿಂದ ಮೂರು ದಿವಸ ಈಚೆ ಇಟ್ಟರು ಕೆಡಲ್ಲ, ಫ್ರಿಜ್ಜೇ ಬೇಕಾಗಿಲ್ಲ, ಅಷ್ಟು ರುಚಿಯಾಗಿರುತ್ತೆ. ನಾವು ತಗೊಂಡಾಗ ಜಾಮೂನ್ ಟೊಮೊಟೊ ತಗೊಳ್ಬೇಕು.
ಹುಳಿ ಟೊಮೊಟೊ ಏನಾನು ಹಾಕ್ತೀನಿ ಅಂದಾಗ ಅದರಲ್ಲಿರೋ ಪಲ್ಪೆಲ್ಲ ತೆಗೆದು, ಎಲ್ಲ ಟೊಮೊಟೊದಲ್ಲೂ ತೆಗಿಬಾರ್ದು, ಒಂದು ಟೊಮೊಟೊ ಹಾಗೆ ಹಾಕಿ ಇನ್ನೇನಿರುತ್ತೆ ಆ ಟೊಮೊಟೊ ಎಲ್ಲ ಸ್ವಲ್ಪ ಒಳಗಡೆ ಇರೋ ಅದೇನು ಬೀಜ ಥರ ಇರುತ್ತಲ್ಲ ಪಲ್ಪೆಲ್ಲ ತೆಗೆದ್ರೆ ಆಗ ಹುಳಿ ಅಂಶ ಇರಲ್ಲ, ಈಕ್ವಲ್ ಆಗಿರುತ್ತೆ. ಇಲ್ಲಾಂದರೆ ತುಂಬಾ ಹುಳಿ ಆಗುತ್ತೆ, ತಿನ್ನೋಕೆ ಅಷ್ಟು ಚೆನ್ನಾಗಿರಲ್ಲ. ಈ ಥರ ಗೊಜ್ಜು ಮಾಡಿದ್ರೆ ನಾವು ಚಟ್ನಿ ಪಲ್ಯದಲ್ಲೆಲ್ಲ ತಿನ್ನೋಕ್ಕೆ ಅಷ್ಟು ಇದಾಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಎರಡು ಚಪಾತಿ ತಿನ್ನೋರು ನಾಲ್ಕು ಚಪಾತಿ ತಿಂತಾರೆ, ಅಷ್ಟು ರುಚಿ ಇರುತ್ತೆ. ನೋಡಿ, ಈಗ ಆಗಿದೆ. ಈ ಥರ ತಾಳ ಬಿಟ್ಟು ಬರಬೇಕು. ನೋಡಿ, ಚಪಾತಿ ಜೊತೆ ಅಂತೂ ಸೂಪರ್ ಕಾಂಬಿನೇಷನ್ನು. ನೀವು ಒಮ್ಮೆ ಮಾಡಿ ನೋಡಿ, ಪದೇ ಪದೇ ಮಾಡ್ತೀರೋ ಅಷ್ಟು ರುಚಿ ಇರುತ್ತೆ. ಇದೆಲ್ಲ ಹಳೆ ಕಾಲದ ಅಡುಗೆಗಳು, ನಮ್ಮ ಅಜ್ಜಿ ಮಾಡ್ತಿದ್ದಂಥ ಗೊಜ್ಜಿದು ಟೊಮೊಟೊ ಗೊಜ್ಜು. ನೋಡಿ, ಚಪಾತಿ ಜೊತೆ. Thank you friends.